ನಮಸ್ಕಾರ ರೀ ಎಲ್ಲರಿಗೂ. ಅಂದರೆ ಈಗ ಸ್ವಲ್ಪ ಥಂಡಿ ಭಾಳ ಇರುತ್ತೆ ರೀ. ಒಂದು ದಿವ್ಸ ಥಂಡಿ ಇರುತ್ತೆ, ಒಂದು ದಿವ್ಸ ಇರಲ್ಲ. ಇರಲಿ ಬಿಡಲಿ, ಆದರೆ ಏಳೋದು ಏಳೋದು ನಾನು 6 ಗಂಟೆಗೆ ರೀ. ಎದ್ದು ಫರ್ಲೆ ಫಸ್ಟು ಒಂದು ಮಂತ್ರ ಪಠಣೆ ಮಾಡ್ತೀನಿ ರೀ. ಆ ಮಂತ್ರ ಪಠಣೆ ಮಾಡೋದ್ರಿಂದ ಒಳ್ಳೇದಾಗ್ತದ ಅಂತ ಹೇಳ್ತಾರೆ. ಅದಕ್ಕೆ ನೀವು ಆ ಮಂತ್ರ ಎದ್ದು ಫರ್ಲೆ ಫಸ್ಟು ಆ ಮಂತ್ರ ಪಠಣೆ ಮಾಡಿರಿ, ನಿಮಗೂ ಒಳ್ಳೇದಾಗಲಿ. ಆ ಮಂತ್ರ ಏನಂದ್ರೆ ರೀ, ಕರಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆತೋ ಗೋವಿಂದ ಪ್ರಭಾತೆ ಕರದರ್ಶನಂ. ಈ ಮಂತ್ರ ಪಠಣೆ ಮಾಡಬೇಕು, ಮಾಡಿದ್ರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ದಿವಸ ಎದ್ದು ಫುಲ್ ಫಸ್ಟು ಆ ಮಂತ್ರವನ್ನು ಪಠಣೆ ಮಾಡಿ ಮುಂದೆ <clears throat> ಎದ್ದು ಹಾಸಿಗೆ ಗೀಸಿಗೆ ಮಡಚಿ ಪದ್ಧತಿ ಇಟ್ಟು, ಆಮೇಲೆ <clears throat> first ಎದ್ದು ಹಾಸಿಗೆ ಮಡಚಿ ಇಟ್ಟು ಕೂಡಲೇ ಕೆಲಸ ಏನಂದ್ರೆ ನಾನು ಕಸ ಹುಡುಗೋದು. ಫಸ್ಟು ಕಸ ಹುಡುಕ್ತೀನಿ. ಯಾಕಂದ್ರೆ ಕಸ ಹುಡುಗಲ್ದ ಹಂಗೆ ಯಾವುದು ಕೆಲಸ ಮಾಡಲ್ಲ. ಫಸ್ಟ್ ದಸ್ರಿ <clears throat> ಎಲ್ಲ ಒಳಗಿನ ಕಸ ಹೊಡ್ಕೋದ್ರಿ, ಆಮೇಲೆ ಅಂಗಳ ಕಸ ಹುಡುಗೋದು. ಅಂಗಳ ಕಸ ಹುಡುಗಿ ಏನಿಲ್ಲ ರೀ, ಒಂದು ಸ್ವಲ್ಪ ಒಂದು ಚರಿಗೆ ಎರಡು ಚರಿಗೆ ನೀರು ಹೊಡಿಯೋದು ಪದಸ್ರಿ. ನೀರು ಹೊಡೆದ ಕೂಡಲೇ ಆಮೇಲೆ ಇರೋದ್ರಲ್ಲ ಜಳಕದ ಟೈಮ್ ಆಗೇ ಬರುತ್ತೆ ಅನ್ಕೊಂಡು ಕಸ ಹೊಡಿಯೋಕೆ ಏನು ಹೊಡಿತಿರ್ತಲ್ಲ, ಅದಕ್ಕೆ ಮುಂಚೆ ನೀರು ಕಸಕ್ಕೆ ಇಟ್ಟೇ ಇರ್ತೀನಿ ರೀ ನಾನು. ಕಸ ಹೊಡಿಯೋ ಟೈಮ್ದಾಗ ಪದ್ದಸ್ರಿ ನೀರು ಕಳ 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 ಕುದೀತಾವ್ರಿ ಅನ್ಕೊಂಡ್ರಿ. ಏನಿಲ್ಲ, ತೊಗೊಂಡು ಪದ್ದಸ್ರಿ ಜಳಕ ಮಾಡ್ತಾನೆ ರೀ. ಜಳಕ ಮಾಡಿ ಆದ ಕೂಡಲೇ ಫಸ್ಟ್ ಕೆಲಸ ಅಂದ್ರೆ ಶ್ರೀ ಕುಮಾರ ಶಿವಯೋಗಿ ಹಾನಗಲ್ ಸ್ವಾಮಿಯವ್ರದ್ದು ನಾಮಾವಳಿಯನ್ನು ಓದ್ತಾನೆ ರೀ. ದಿವಸ ಪ್ರತಿನಿತ್ಯ ಎದ್ದ ಕೂಡಲೇ ಫಸ್ಟ್ <clears throat> ಜಳಕ ಮಾಡಿ ಆದಮೇಲೆ ಶಿವಯೋಗಿ ಹಾನಗಲ್ ಶಿವಯೋಗಿಗಳು <clears throat> ಗುರುಕುಮಾರೇಶ್ವರ ಅವ್ರದ್ದು ನಾಮಾವಳಿ ಓದ್ತಾನೆ ರೀ. ಓದ್ ಕೂಡಲೇ ಭಗವದ್ಗೀತೆನೂ ದಿವಸ ಓದ್ತಾನೆ ರೀ. ಫಸ್ಟ್ ನಾಮಾವಳಿ ಓದ್ಕೊಂಡು ಆಮೇಲೆ ಭಗವದ್ಗೀತೆ ಒಂದು ಪ್ಯಾರೆ ಎರಡು ಪ್ಯಾರ ಓದ್ತಾನೆ ರೀ. ಯಾಕಂದ್ರೆ ಭಾಳ ಕಠಿಣ ಇರುತ್ತೆ ಅದು, ಸಂಸ್ಕೃತ ಭಾಷೆ ಇರೋದ್ರಿಂದ ಶಬ್ದ ಇರ್ತವಲ್ಲ ರೀ, ಅವ್ನು ಓದಕ್ಕೆ ಸ್ವಲ್ಪ ಕಠಿಣ ಅನಿಸ್ತೈತೆ ರೀ. ಹಾಗಾಗಿ ಒಂದು ಪ್ಯಾರ ಎರಡು ಪ್ಯಾರ ಓದ್ತಾನೆ ರೀ ದಿವಸ. ಓದಿ <clears throat> ಪದ್ಧತಿ ಓದಿ ತೆಗ್ದಿಟ್ಬಿಡ್ತೀನಿ ರೀ. ಆಮೇಲೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಬೇಕಾಗತ್ತೆ, ಚಹಾ ಮಾಡ್ಕೊಂಡು ಕುಡಿತೀನಿ ರೀ. ಅಂದ್ರೆ ಹಾಲು ಗೀಲು ಏನು ಹಾಕಲ್ಲ ರೀ. ಹಾಲು ಹಾಕಿಂದ್ರೆ ಕುಡ್ದು ಹಾಲು ಹಾಕೊಂಡಿದ್ದು ಕುಡಿದ್ನಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತಿ ನನಗೆ ಸ್ವಲ್ಪ ಮೊದ್ಲು. ಹಾಗಾಗಿ ಹಾಲು ಹಾಕೊಂಡು ಏನು ಕುಡಿಯಲ್ಲ ರೀ. ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ಚಹಾ ಪುಡಿ ಹಾಕ್ಕೊಂಡು ಸುಮ್ಮ ಹಂಗೆ ಒಂದು ರೂಢಿ ಬಿದ್ದೈತಲ್ಲ ರೀ ಚಹಾ, ಹಾಗಾಗಿ ಸ್ವಲ್ಪ ಚಹಾ ಕುಡಿತೀನಿ ರೀ. ಚಹಾ ಕುಡ್ದಾದ್ಮೇಲೆ ಏನಿಲ್ಲ ರೀ, ಚಹಾ ಕುಡಿದು ಒಂದು ತಾಸು ಆದ ಕೂಡಲೇ ನನಗೆ ಏನಾದರೂ ನಾಷ್ಟಾರೇ ಬೇಕು, ಇಲ್ಲ ನ್ಯಾರ್ಯಾರೇ ಮಾಡ್ಲೇಬೇಕು ರೀ. ಮಾಡಲಿಲ್ಲ ಅಂದ್ರೆ 8:30 ಸುಮಾರು ತನಕ ಇಷ್ಟು ತ್ರಾಸು ಆತೈತೆ. ಯಾಕಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತಲ್ಲ, ಹಾಗಾಗಿ ತ್ರಾಸು ಇಷ್ಟು ತ್ರಾಸು ಆತೈತೆ ನನಗೆ, ಸಿಕ್ಕಾಪಟ್ಟೆ ತ್ರಾಸು ಆತೈತೆ. ಹಾಗಾಗಿ ಏನಿಲ್ಲ, ನಿನ್ನೆ ಮಾಡಿದ್ದ ಸಾಂಬಾರು ಉಳ್ದಿತ್ತು ರೀ, ಅದನ್ನ ಪದಸ್ರಿ ಬಿಸಿ ಮಾಡ್ಕೊಂಡು ಚಪಾತಿ ಒಂದು ಎರಡು ಮೂರು ಇದ್ದು ರೀ. ಪದ್ದಸ್ರಿ ಏನಿಲ್ಲ ರೀ, ನ್ಯಾರಿನ ಹೊಡೆದು ಬಿಟ್ನಿ. ಯಾಕಂದ್ರೆ ನಾಷ್ಟ ಮಾಡ್ಕೊತ್ಕೊಂಡು ಮತ್ತೆ ಕೂತ್ವಿ ಅಂದ್ರೆ ಈ ಸಾಂಬಾರು ಕೆಡುತ್ತೆ, ಚಪಾತಿನ ಅದಾವ ಹೆಂಗಾದ್ರು ಅಂಥೇಳಿ ಪದಸ್ರಿ ಸಾಂಬಾರು ಬಿಸಿ ಮಾಡ್ಕೊಂಡು ಸರಿ ಮುಗಿದ ಕೂಡಲೇ <clears throat> ಹೊಲಕ್ಕೆ ಹೋಗಿ ಸ್ವಲ್ಪ ಖಾತಾ ಹಾಕ್ಕೊಂಡು ನೀರು ಹಾಸೋದೈತಿ, ಯಾಕಂದ್ರೆ ಗೊಂಜಾಳ ಹಾಕೀನಿ ರೀ. ಮತ್ತು ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಹಾಗೆ ಯಾರು ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್.